ಅಳಲಾರದೆ ತೊಳಲಾಡಿದೆ ಜೀವ, ಬರಿ ಮಾತನೀ ಹೇಳಲಾಗದೆ ಮನದಾಳದ ನೋವ. ನಗ್ರಪ್ಪ ನಗ್ರಪ್ಪ ನಗ್ರ. ನನ್ನ ಪರಿಸ್ಥಿತಿ ನೋಡಿ ನಿಮ್ಮೆಲ್ಲರಿಗೂ ನಗಂಗಾಗೈತಿ. ಯಾಕಂದ್ರ ಇಬ್ಬಿಬ್ರು ಹೆಂಡ್ರನ್ನ ಮದುವೆ ಮಾಡ್ಕೊಂಡು ಅನುಭವಿಸಾಕತ್ತೀನಲ್ಲ, ನಾ ಅನುಭವಿಸೋದು ನೋಡಿ ನಿಮಗೆಲ್ಲರಿಗೂ ಖುಷಿ ಸಿಗಾಕತ್ತೈತಿ. ಖರೇನರಪ್ಪ, ಏಳೇಳು ಜನ್ಮಕ್ಕೂ ಇಬ್ರು ಹೆಂಡ್ರನ್ನ ಮದುವೆ ಆಗಬಾರ್ದ್ರಿ. ಇವ್ರ ಕೈಯಾಗ ಸಿಕ್ಕ ನನ್ನ ಪರಿಸ್ಥಿತಿ ಹಂಗಾಗೈತೆ ಅಂದ್ರೆ ಅಡಕೋತ್ನ್ಯಾಗ ಸಿಕ್ಕ ಅಡಿಕೆ ಆದಂಗಾಗಿ ಯಪ್ಪ, ಅಡಿಕೆ ಆದಂಗಾಗಿ. ಮೈಕ್ ಚಾಲೂ ಐತೆ.
ಯಾರದ್ರಿ ಮನ್ಯಾಗ? ಹಳೆ ದೇವ್ರ, ನಾ ಬಂದೇನೋ ನಿಮ್ಮ ಮಾವ ಹಟ್ಟಿ ಹಣವ.
ಬಂದು ನೋಡ್ರಿ ಅವನು ಹಸಿ ಹನುಮ. ಇದ ಮಗನರ ನನ್ನ ಜೀವನ ಹಾಳು ಮಾಡಿದ್ದು. ಎಷ್ಟ್ ಚಂದ ಅಕ್ಕ ಗೊತ್ತಿರಲಾರ ತಂಗಿನ, ತಂಗಿ ಗೊತ್ತಿರಲಾರ್ದ ಅಕ್ಕನ ಮೇಂಟೈನ್ ಮಾಡ್ಕೊಂತಿದ್ದೆ. ಅವ್ರಿಬ್ರು ಜೊತೆ ಇದ್ದಿದ್ ವಿಡಿಯೋ ಮಾಡ್ಕೊಂಡು ನನಗ್ ಬ್ಲಾಕ್ ಮೇಲ್ ಮಾಡಿ ಇಬ್ರು ನನ್ನ ಕೊಳ್ಳಿಗೆ ಕಟ್ಟಿ ತಾನು ನೋಡಿದ್ರು ಸುಖವಾಗಿ ಅದ ಮಗ. ಇವನು ನೋಡಿದ್ರೆ ಏನು ಮಾಡಪ್ಪ ಅನ್ಸುತ್ತೆ.
ಏನ್ ಹಳೆ ದೇವ್ರ, ಮನೆ ಒಳಗೆ ಇದ್ಕೊಂಡು ಬಾರ ಮಾವ ಅಂತ ಕರೀವಲ್ಲ?
ಬಾ, ನನಗೆ ದೊಡ್ಡ ಉಪಕಾರ ಮಾಡಿ ನೋಡು, ಒಳ ಕರೆದು ಉಪಚಾರ ಮಾಡ್ತೀನಿ ಬಾ ನಿಂಗ.
<laughs> ನಾ ಮಾಡಿದ ಉಪಕಾರ ನೀ ಈ ಜನ್ಮದಾಗ ತೀರ್ಸಕ್ಕಾಗಲ್ಲ ಏನಪ್ಪ. ಅಲ್ಲೋ, ಮಕ್ಕಳು ಸಾಲಿ ಕಲ್ತ ಹೊರಕ್ಕನ ಕನ್ಯೆ ಸಿಗುವಲ್ವು ಅಂಥದ್ದು ಒಂದಲ್ಲ ಅಂತ ಎರಡು ಮಕ್ಕಳು ನಿನಗ ಕೊಟ್ಟು ಮದುವೆ ಮಾಡೇನಿ. ನನ್ನ ಪಾದ ತೊಳೆದು ನೀರು ಕುಡಿಬೇಕು ನೀ.
ಯಪ್ಪ, ನಿನ್ನಿಬ್ಬರು ಮಕ್ಕಳ ರಗಡಾಗಿದ್ರ ನನ್ನ ಜೀವ ಹಿಂಡಾಕ, ನೀ ಮೂರನೇದ ಒಬ್ಬ ಬಂದೆ, ಮುಗೀತ್ ನನ್ನ ಕತಿಯನ್ನ.
ಯಾಕೆ ಹಳೆ ದೇವ್ರ, ಯಾಕೆ ಸಿಟಿಗೆ ಬಂದಿ? ನನ್ನ ಮಕ್ಕಳಿಗೆ ಬುದ್ಧಿ ಹೇಳಿ ನಿನ್ನ ಬಾಳೆ ಸುದ್ದಿ ಮಾಡ್ಬೇಕಂತನ ಬಂದೇನಲ್ಲ ನಾನು.
ಮಾವ, ನಿನ್ನ ಮಕ್ಕಳಿಗೆ ಬುದ್ಧಿ ಹೇಳುದು, ಗುಡ್ಡಕ್ಕೆ ಕಲ್ಲು ಹೊರುದು ಎರಡು ಒಂದೇನಪ್ಪ.
ಅಂದ್ರೆ
ಮಾವ, ನಿನ್ನ ಮಕ್ಕಳು ನಿನ್ನ ಮಾತು ಕೇಳ್ತಿದ್ರು ಇಷ್ಟೊತ್ತಿಗೆ ನಿನ್ನ ಕೈಯಾಗ ಮೊಮ್ಮಕ್ಕಳನ್ನು ಕೊಡ್ತಿದ್ರ ಅವ್ರೆ.
ಮುಚ್ಚ ಬಾಯ್.
ಬಂದ ನಿಮ್ಮ ಹೇಳಾಕ.
ನನ್ನ ಮಕ್ಕಳಿಗೆ ಹೆಸರಿಡಕ್ ಹೋಗ್ಬೇಡ ನೀನು. ಮೊದಲು ನಿನ್ನ ಪ್ರಯತ್ನ ಫೇಲ್ ಆಗೈತೆ ಅನ್ನೋ ಒಪ್ಕೊಂತೇನೆ ನಾನು.
ಏ ಮಾವ, ನನ್ನ ಪ್ರಯತ್ನಕ್ಕೆ ಹೆಸರಿಡಬೇಡ. ನಾವು ಹೆಣ್ಣ ಇವ್ ಎರಡು ಎಲ್ಲರ ಒಂದ್ರ ಮುಖದಾಗ ನಗು ಸಂತೋಷ ಕೇಳಬ್ಯಾಡ. ಇರ್ಸು ಮುರುಸು ಮುಸ್ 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 ಅಂತಿರ್ತಾವ ಎರಡು ಜಗಳ ಮಾಡಾಕ. ಇವ್ರಿಬ್ರ ಕೈಯಾಗ ಸಿಕ್ಕ ನನ್ನ ಪ್ರಯತ್ನ ಅನ್ನೋದು ಹೊಳೆ ಹುಣಸೆ ಹಣ್ಣು ತೊಳ್ದಂಗ ಆಗೈತಿ.
ಹಂಗಾರ ದಾರಿ ಬ್ಯಾರೇದ್ ಮಾಡ್ಬೇಕಾತ್ ಬಿಡ ಹಂಗಾರ.
ನೋಡಪ್ಪ, ದಾರಿ ಬ್ಯಾರೆ ಮಾಡ್ತೀವೋ ಏನಿದ್ದ ದಾರಿನ ಬಂದ್ ಮಾಡ್ತೀವೋ ಎಲ್ಲ ನಿನಗ ಕೂಡಿದ್ದು.
ಇಲ್ಲ ಹಳೆ ದೇವ್ರ, ನಿನ್ನ ಹೆಜ್ಜೆಯಾಗ ಹೆಜ್ಜೆ ಇಟ್ಟಿರ್ಬೇಕು. ನೀ ಕಾಲಿಲೆ ತೋರಿಸಿದ್ದನ್ನ ಅವ್ರು ತಲೀಲೆ ಮಾಡಿರ್ಬೇಕು.
ಯಪ್ಪ, ಸುದ್ದ ಕೈಲಿ ಮಾಡಂತ ಹೇಳು ಅವಕ್ಕ. ತಲೆಲಿ ಏನು ಮಾಡ್ತಾವ ನಿನ್ನ ಮಕ್ಳು?
ತಲಿ ಓಡಿಸಿ ಮಾಡ್ಬೇಕಂತ ಹೇಳಕತ್ತೇನೆ.
ತಲೆಯಾಗ ಬುದ್ಧಿ ಇದ್ರನಲ್ಲ ಓಡಿಸಿ ಮಾಡೋದು.
ಹಿಂಗಂದೆ.
ಹಾ.
ಯಪ್ಪ.
ಬಾರ್ ಬಾ.
ಯಾವಾಗ ಬಂದಿಯಲ್ಲ?
ಆತಿಲ್ಪ ಮುಖಕ್ ಮಂಗಳಾರತಿ ತಗೋ ಬ್ಯಾಗ, ನಡಿ ಇನ್ನ ಮನಿಗ್ ನಡಿ.
ನನ್ನ ಪುಣ್ಯ, ಯಾಕೆ ಬಂದಿ ಅಂತ ಕೇಳಿಲ್ಲ. ಈಗ ಬಂದೇನವ. ಎಲ್ಲೇ ನನ್ನ ಸಣ್ಣ ಮಗಳ, ನಿಮ್ ತಂಗಿ ಸಕ್ರವ ಎಲ್ಲಿಗಳ?
ಅದೆಲ್ಲ ಗೊತ್ತಾದ್ರೆ ಹೆಣ ಎತ್ತಕ ನಾನು ಹಿಂದೆ ಬರಕತ್ತ ನೋಡ. ಅಕ್ಕನ ಸುದ್ದಿ ಹೊಳೆ ಮೊಳೆ ನನ್ನ ಮುಂದೆ ಯಾಕೆ ಎತ್ತಿ ಬೇಕಾದ್ರೆ ಹೋಗಿ ಕೇಳಾಗ.
ಆಕಿ BPನಾರ ಚೆಕ್ ಮಾಡಿಸ್ಲಿಕ್ಕಿದು ಯಾಕ ಒದರಕತ್ತಾಳ ನೋಡಕಿ.
ಬಂದ್ 2 ನಿಮಿಷಕ್ಕ ಇಟ್ಟು ತೆಲಿಬ್ಯಾನ ಆತ್ ನಿನಗ. ಕಾಯಂ ಇವ್ರ ಜೋಡ ಇರ್ಬೇಕಲ್ಲೋ ಮರೆ ಸಾಯುತ್ತನ. ನಾ ಯಾರ ಮುಂದೆ ಹೊಯ್ಕೊಲಿ?
ನಿನಗ ರೂಢಿ ಆಗಿರ್ಬೇಕು.
ಹಂಗ.
ಹಾ, ಮತ್ತೆ?
ಮಾವ, ನನ್ ತಲೆಗ ಒಂದು ವಿಚಾರ.
ಏನು?
ಇವ್ರಿಬ್ರು ಒಂದ ತಾಯಿ ಮಕ್ಳ?
ಒಂದ ತಾಯಿ ಮಕ್ಕಳು.
ಕರನ ಒಂದ ತಾಯಿ ಮಕ್ಳು?
ಒಂದ ತಾಯಿ ಮಕ್ಕಳು.
ಹಂಗಾದ್ರ ಅಪ್ಪ ಬ್ಯಾರೆ ಬೇರೆ ಇರ್ಬೇಕವ.
ಒಂದ.
ಗೊತ್ತಾತಲ್ಲ, ಗೊತ್ತಾತ ನನಗೆ.
ಅಲ್ಲ, ಬಡಿತೀನಿ ನಿನ್ನ.
ಮತ್ತೇನು, ಇಬ್ಬರೊಳಗ ಒಬ್ರು ನಿನ್ನ ಹೋತಿಲ್ಲಪ್ಪ ಇವ್ರು.
ಅವ್ರ ಅವನು ಹೊತ್ತಾರ, ಅವ್ರ ಅವನು ಹೊತ್ತಾರ, ನನ್ನ ಇಳಿಸ್ಯಾರ.
ನಿನ್ನ ಇಳಿಸಿ ಚಲೋ ಮಾಡ್ಯಾರ. ಇಲ್ಲ ಅಂದ್ರೆ ವಜ್ಜೆಕ್ಕಿ ಅಂತ ನುಗ್ಗಿಸ್ಬಿಡ್ತಿದ್ರು, ಉಳ್ಕೊಂತ ಬೀಳ್ತಿದ್ದಿ ಮೇಲಿಂದ ತಳಗ.
ಯಪ್ಪ! ಏನ್ಪ ನೀನು ಬರ್ತಾ ಒಂದು ಫೋನ್ ಮಾಡಿ ಬರ್ಬಾರ್ದೇನು? ನಿನ್ನ ಸಲುವಾಗಿ ನಾ ರಸಗುಲ್ಲ ಮಾಡ್ತಿದ್ದೆ ಗೊತ್ತೇನ?
ಹೋಗ್ ಹೋಗ್, ನೀನ್ ಹೆಂಡತಿ ಪಕ್ಕದಾಗ ಹೋಗು, ಹೋಗ್ ಹೋಗು. ಏ, ನೀವೇನು ಹೆಣದ ಮುಂದೆ ಕುಣಿಯವ್ರ ಏನ್ ನೀವು? ಆ ಏನ್ ಚಾಲನ ಮಾಡ್ರಲ್ಲ ಹಂಗ ಡಂಕಣ್ಣ ಕಣ್ ಡಂಕಣ್ಣ ಕಣ್ ಡಂಕಣ್ಣ ಕಣ್ ಅಂತಂದು. ಅಲ್ಲ, ನೀವೇನು ತಂದಿ ಮಗಳು ಏನು ಚಡ್ಡಿ ದೋಸ್ತರು? ಅಪರೂಪಕ್ಕೆ ಏನು ಒಂದು 10-15 ವರ್ಷ ಆದ್ಮೇಲೆ ಭೇಟಿ ಆದಂಗ ಮಾಡ್ತಿರಲ್ಲ.
ಏ, 20 ದಿವ್ಸ ಆತಲ್ಪ ನನ್ನ ಮಕ್ಕಳು ಬಿಟ್ಟು ಇದ್ದು.
20 ದಿವಸ.
ಕರಳು ಚುರುಕ್ ಅನ್ನಕತೈತ್ ನಂಗೆ.
ಅನ್ಸ್ಕೋಬೇಡಪ್ಪ, ಯಾಕೆ ಅನ್ಸ್ಕೊಂತಿ? ಒಂದ್ ಕೆಲಸ ಮಾಡಿ, ಇಲ್ಲೇ ನನ್ನ ಮಗ್ಗಲ್ದಾಗ ಹಾಯಿಸ್ಬಿಡು ನೀ. ಇಲ್ಲ, ನಂದಂತೂ ಹಾಸಿ ಹೊರಗ ಬಿದ್ದವು, ಹಾಯಿಸ್ಬಿಡು.
ಏ, ನಮಗೆ ಹೌದ? ಯಾಕ ಹಂಗ್ಯಾಕತ್ತದ?
ಏನ್ ಮಾಡೋದಪ್ಪ, ನೀ ಮಾಡಿಕೊಟ್ಟಿ ಕರೆ ಯಾವ್ದೂ ಸುದ್ದಿಲ್ಲ.
ಹೇಳ ಹೇಳು ಒದ್ರ ಯಾವ್ದು ಸಾಧ್ಯ ಇಲ್ಲ. ನಾಚಿಕೆ ನಾಚಿಕೆನ ಇಲ್ಲ.
ಏನ್ ಸುದ್ದಿಲ್ಲ?
ಇನ್ನ TV9ದಾಗ ಹಾಕ್ಸವನ.
ಚಲೋ ಯಪ್ಪ.
ಪುಣ್ಯ ನಿಮ್ಮ ಅಪ್ಪನ ಮುಂದೇಳಿ ನಟ.
ನಿಂದೇನೆ?
ಏನೋ ಸುದ್ದಿಲ್ಲ ಅನ್ನಕತ್ತಾನಲ್ಲ, ಏನವ?
ಏ ಅಪ್ಪ,
ಏನೂ ಸುದ್ದಿಲ್ಲ ಮಾವ, ಏನೂ ಸುದ್ದಿಲ್ಲ, ಏನೂ ಸುದ್ದಿಲ್ಲ.
ಒತ್ತಿ ಒತ್ತಿ ಹೇಳ ಅದನ್ನ.
ನನ್ನ ಹಣೆ ಬರ ನನಗ ಗೊತ್ತು, ನನ್ನ ಸಂಕಟ ನನಗ್ ಗೊತ್ತು.
ಯಾಕವ, ಏನಾತ?
ನಿಮಗೇನು? ಏನಿಲ್ಲ, ಏನಿಲ್ಲ.
ಎಲ್ಲ ನೀನ ಮಾಡಿದ್ದು ನೀನು, ಅದೆಲ್ಲ ನೀನು.
ಹೋಗಲ್ ಬಿಡವ.
4 ದಿನ ಇರ್ಬೇಕಂತ ಮಾಡಿಯ, ಇವತ್ತ ಭೇಟಿ ಕೊಟ್ಟು ಹೋಗ್ಬೇಕಂತ ಮಾಡಿಯ.
ನಾನು ಬಾಬಾ ಬುಡ್ನಗಿರಿಗೆ ಹೊಂಟಿದ್ದೆ. ನಾನು ಬಾಬಾ ಬುಡನ್ಗಿರಿಗೆ ಹೊಂಟಿದ್ದೆ. ನಿಮ್ಮಿಬ್ಬರು ನೆನಪಾತು. ನಿಮ್ಮಿಬ್ಬರಿಗೂ ಲಾಭ ಆಗಂಥದ್ದು ಸಂತೋಷದ ಸುದ್ದಿ ತಂದೇನಿ.
ಸಂತೋಷ.
ಯಪ್ಪ.
ಕ್ಯಾಚ್.
ನನಗೆ ಹೇಳಪ್ಪ, ನಾ ಕೇಳ್ತೀನಿ, ಆಕಿ ಹೇಳ್ಬಿಡು.
ಸಮಾಧಾನ ಸಮಾಧಾನ.
ಏ, ಇಬ್ರು ಹೇಳೋ ಅಂತ ವಿಷಯ ಅದ.
ಹೌದಾ?
ಹ್ಞೂ, ನಿಂಗೆ ತಿಳಿಯಲಾರದದು. ಅದು ನಿಮ್ಮ ಮನ್ಯಾಗ ಕುರ್ಚಿ ಸಾಕಿಲ್ಲ ನೀವು? ಅವ್ನ್ ಹೇಳೋ ಯಾವಾಗ ಹೇಳ.
ಏನ್ರಿ, ಗೊತ್ತಾಕತ್ತಿಲ್ಲ ನಿಮಗ? ನಮ್ಮ ಅಪ್ಪ ಬಂದ ತಾಸಾಗೈತಿ, ಕುರ್ಚಿ ಹಾಕುಂದ್ರ ಸಾಕ್, ಬರಂಗಿಲ್ಲ.
ನಿಮ್ಮ ಕೈಕಾಲು ಬಿದ್ದವನ ಹಾಕೊಂಡು ಗುಂಡ್ರಾಕ್ ಬರೋದಿಲ್ಲ ಅವಂಗ, ಅದನ್ನು ನಾನು ಹಾಕೊಡ್ಬೇಕ?
ಬರೇ ಇದಾತಲ್ಲ ನಿಂದು, ಬರೇ ಇದಾತು. ಬಹಳ ದಿನದ ಮೇಲೆ ಮನೆಗೆ ನಮ್ಮ ಅಪ್ಪ ಬಂದಾನ, ಏನೋ ಸಂತೋಷ ಆಗೋ ವಿಷಯ ತಂದಾನ, ಕೇಳ್ಬೇಕು ಅಂದ್ರೆ ನನ್ನೊಂದಿಟ್ಟೆಲ್ಲ ಇಡ್ಲಿಕ್ಕೆ ಇತ್ಲಿ ಮಾತಾಡಿ ಅಂತ ಬಂದ ಬಿಡ್ತೀಯಲ್ಲ. ನಡೀರಿ ಒಳಗ.
ಲೇ, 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 ನಿಮ್ಮಪ್ಪ ನಿಮಗೆ ಸಂತೋಷ ಆಗೋ ವಿಷಯ ತಂದ್ರೆ ನನಗೆ ಯಾಕೆ ತಿವುದಾಡ್ತಿರ್ಲಿ?
ನಿನ್ನ ತಿಳಿಯೋದಲ್ಲೋ, ನಿನ್ನ ಸಣ್ಣಂಗೆ ತಗೊಂಡು ಕಲ್ಲಾಗ ಹಾಕಿ ಜಚ್ಚಬೇಕು ಅನಸ್ತೈತಿ.
ನೋಡ್ರಿ ಮತ್ ಗಾವನ್ ಮನುಷ್ಯನ ದಿವ್ಸ ಒಂದ್ ಇಟಿ ಇಟ್ ತಗೊಂಡು ಕಲ್ಲಾಗ ಹಾಕಿ ಜಜ್ಕೊಂತ ಕುಂದ್ರಿ, ಮುಂದಿನ ತುಂಗಳ ಜಾತ್ರೆ ತನ ಬರ್ತೀನ.
ಅಂಗಳ ನೋಡಲೆ, ಬರವಂತೆ ಹೋಗ.
ಏ ಬರ್ತದ ಹೋಗ.
ಹಾ, ಮತ್ತು ನೀನ್ ನಾಲ್ಗೆ ಕಡಿಬೇಡ ನೀನು ಮತ್ತು.
ಗಂಡ ಅಂದ್ರೆ ಏನಂತ ತಿಳ್ಕೊಂಡಿರ್ಲಿ?
ಏನ?
ಗಂಡಗೊಂದಿಟ್ಟು ಕಿಮ್ಮತ್ ಕೊಟ್ಟು ಮಾತಾಡ್ರಿ.
ಎಲ್ಲಿರ್ತದ ಅದು?
ಆ ಗೊತ್ತಿರಲ್ಲ. ಏ ಏನ್ ಹೇಳಪ್ಪ ನಿನಗ? ಗಂಡಗ ಮರ್ಯಾದೆ ಕೊಡ್ರಿ ಆತ, ಮರ್ಯಾದೆ ಕೊಟ್ಟು ಮಾತಾಡ್ರಿ. ನಿಮ್ಮವ್ರು ಇಲ್ಲ ಅಂದ್ರೆ ಇಲ್ಲ ನೋಡ್ರಿ, ಹಿಂಗ ಹೊಕ್ಕಿರಿ ನೀವು.
ಹೆಂಡ್ರಿ ಕಿಮ್ಮತ್ತು.
ಎಟ್ಟು ಕೊಡನು ಬೆಳತನ ಕೊಡದ ಏನವಕ್ಕ?
Give respect and take respect.
ಅನ್ನ ಕಟ್ಟ ಶಾಣೆದಿದು ಅದು ಕೊಟ್ಟು ಗೊತ್ತ ಇಲ್ಲಿದಕ್ಕ.
ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ ಅಂದಿತ್ತು.
ಇದಕ್ಕಿಂತ ದೊಡ್ಡ ಮರ್ಯಾದೆ ಬೇಕ್ರೆ ನನಗ? ಎಟ್ಟು ಮರ್ಯಾದೆ ಕೊಡ್ತಾಳ ನೋಡ್ರಿ ನಾನು ಪುಣ್ಯ.
ಯಾ, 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 ಯಾ. ಎಟ್ಟಾರ ಮಾತಾಡಕತ್ತೀನಿ ಅವಾಗಿಂದ? ನೀ ಕೊಟ್ರೆ ಆಕಿ ಕೊಟ್ಟಾಳ, ಸುಮ್ಮನೆ ಬರ್ದ ಮಾತಾಡಕ ನಡೆ.
ಇದ್ರದೊಂದು ಬ್ಯಾರನ ಇದ್ರದ್ದು. ಯಾವಾಗ ನೋಡ್ರಿ ಒಟ್ಟ ಕಾರ್ಕೊಂತಿರ್ತೈತೆ ಅದು. ಸುಮ್ನೆ ಹೊಡಿರಿ.
ಏ ಏ,
ಬರ್ರಿ ಇಬ್ರು ಕುಂದ್ರಿ, ಕಾಲು ತೊಳೆದು ನೀರು ಕುಡಿತೀನಿ ಬರ್ರಿ. ಅಯ್ಯವ
ಈ ಪಾದ.
Oh my God,
what a wonder.
ಎಷ್ಟು ಪುಣ್ಯ ಬರ್ತದ ಗೊತ್ತೈತಿ ನಿನ್ಗೆ?
ಹೌದಿಲ್ಲ, ಎಷ್ಟು ಪುಣ್ಯ ಬಂದಾಳಿಕಿ ಪುಣ್ಯ ಬರ್ತೈತಂತ. ಹೆಂಡ್ರ ಕಾಲ್ ತೊಳ್ಕೊಂಡು ನೀರು ಕುಡಿದ್ರೆ ಪುಣ್ಯ ಬರ್ತೈತೆ.
ಹಾ, ಮತ್
ಏ ಭೀಮನ ಅಮಾಸಿ ಅಂತ ಮಾಡ್ತಾರ, ಹೆಂಡ್ರ ಅಮಾಸಿ ಇದುವರೆಗೂ ಮಾಡಿಲ್ಲ, ಯಾರು ಮಾಡಂಗೂ ಇಲ್ಲ.
ಹುಚ್ಚಪ್ಪ, ದಿನ ಬೆಳಗಾದ್ರ ನಮ್ಮ ಅಮಾಸಿಗಳಿರ್ತಾವ, ನಡಿ ನೀ ಒಳಗ.
ಹೌದವಾ, ದುರ್ಗವ್ವ ದ್ಯಾಮವ್ವ ನಿಮ್ಮ ಅಮಾಸಿಗಳು.
ಹೊರ್ಗಪ್ಪ ಹೋಗಪ್ಪ.
ಓಕೆ ತಳೆ.
ಹಾ, ಮತ್ತೆ ನಾಲ್ಗೆ ಕಡಿತ.
ಏನ್ ಯಾವ್ದು ನೆಕ್ಸ್ಟ್ ನಾಟಕದ ಮಾತು ಕಲಿಯಾಕತ್ತಾನೆ ನೀವು? ಒಂದೀಟ್ರಿ ಏನಾರ ಪರಿಣಾಮ ಐತೆ ನೋಡ್ರಿ ನಾವು ನಿವ್ನಗ. ಆ ನಾವಿಲ್ಲಿ ಹೊಯ್ಕೊಳ್ಳೋರು ಹೊಯ್ಕೊಳಕತ್ತೀವಿ, ಜಗಳ ಮಾಡಾಕತ್ತೀವಿ, ಇವ ಎಷ್ಟ್ ಚಂದ ಕುಂತಾನ. ಓ ಮಾಮಾಶ್ರೀ, ಇಲ್ಲಿ ಏನ್ ನಡ್ದೈತು?
ಆ
ಏನು
ಗಂಡ ಹೆಂಡತಿ ಪ್ರೀತಿ ಮಾತಿರ್ತಾವ ನಡಬರ್ಕ, ನಾವ್ ಎದಕ್ ಬರ್ಬೇಕಪ್ಪ?
ಇದು ಪ್ರೀತಿ ಮಾತಾ ಯಪ್ಪ? ಈ ಪ್ರೀತಿ ವಾಕರ್ಗಿಟ್ಟೈತಲ್ವ ಮರೆ.
ಹೌದಾ?
ಜಗಳ ಜಗಳ ನಡ್ದೈತಿ, ಜಗಳ.
ಜಗಳ
ಹಾ
ಮತ್ತ ರಕ್ತನ ಬಂದಿಲ್ಲ.
ಹ್ಮ್ ಇವನಿಗೆ ರಕ್ತ ಬಂದು ಮನಿ ಎಲ್ಲ ರಕ್ತಪಾತ ಆಗ್ಬೇಕ ಅಂದ್ರ ಜಗಳ ಅಂತಂದ್ರು ನಾವು ನೀವ. ನನಗೆ ಇವನ ಮೇಲೆ ರೀ ಅನುಮಾನ. ನಾವು ಮೂರು ಮಂದಿ ಹಂಗ ಇರ್ತೀವಿ, ಬಂದಂದ್ರೆ ಇಟ್ಟು ಬೆಂಕಿ ಹತ್ತಿ ಇರ್ತೈತಿ ನಮ್ಮ ಮನ್ಯಾಗ. ಇದ್ರಾಗ ಏನ್ ಲಿಂಬೆಹಣ್ಣು ಮಂತ್ರಿಸ್ಕೊಂಡು ಬಂದ್ ನಾನು ಏನು ಬಾಣಂತಿ ಕೈತ
ಹೋಗ್. ಹಾ ಅನ್ರಿ, ಹೋಗ್
ನನ್ನಂಗ ನೋಡು.
ಹೋಗ್.
ಏನ್ ಪಾಪ ಅವಕ್ಕೆ ಏನ್ ಗೊತ್ತೈತಿ? ನನ್ನಂಗೆ ಎರಡೆರಡು ಮಾಡ್ಕೊಂಡಿದ್ರೆ ಅವ್ರಿಗೆ ಗೊತ್ತಾಕೈತಿ ಪಾಪ. ನಾ ಅನುಭವಿಸೋದು ನನಗ ಗೊತ್ತು. ಓಕೆ ನಾಳೆ ಈಗ ಹೋಗ್ತೀನಿ. ನಿಮ್ಮ ಅಪ್ಪಗಳು ಒಂದಿಟ್ಟು ನಿಮ್ಮ ಅವನ ಬಾಗಿಲ ದೊಡ್ಡದಾಗ ಮಾಡಿಸೋದನ್ನ ಅವನ ಹೇಳಾನ, ನಾನು ಹೆಂಡತಿ ಸಲ ಮಾಡಿಸಿದ್ದದಂತ.
ನಮ್ಮ
ಏ ನಡಿ ಅತ್ತಾಗ.
ಏ ಹೋಲ್ ಬಿಡುವ. ಅಲ್ವಾ? ಅಲ್ಲ, ಆ ಮದುವೆಕ್ಕಿಂತ ಮುಂಚೆ ರವಿಚಂದ್ರ ನೋಡ್ದಂಗ ಆಕಿತ್ತಿ ಇವನ್ನ.
ಅದಕ್ಕ ಮಳ್ಳಾಗಿದ್ನಪ್ಪ.
ಈಗ ನೋಡು, ರವಾ ಇಡ್ಲಿ ಮಾರವ್ ಕಂಡಂಗ ಕಾಣ್ತಾನ.
ಹಣೆ ಬರಪ್ಪ ಕರ್ಮ ಸುಮ್ನ ಬಿಡ್ತತೇನ?
ಕೈಯಾಗ ಒಂದ್ ಬಡಗಿ ಕೊಟ್ರಂದ್ರ ಎಮ್ಮಿ ಕಾಯವನ.
ಎಮ್ಮೆಲ್ಲ ಹಂದಿ.
ಹಾ.
ಆದ್ರ ಅಡ್ಡಿ ಇಲ್ಲವ, ನಿಮ್ಮ ಸಂಸಾರ ನೋಡಿ ಬಹಳ ಖುಷಿ.
ನೀನ ನೀನ ಒಯ್ದ.
ಮೊದಲ ಬೆಂಕಿ ಹತ್ತಿ ಉರಿಯಾಕತ್ತೈತಿಲ್ಲಿ ನಮ್ಮ ಸಂಸಾರ ನೋಡಿ ಮತ್ತೆ ಖುಷಿ ಆತಂತೀವ್ ನಾವು ನಿವ್ನಗ. ಏ ಅದಕ್ಕ ನೀನ್ ಹೆಂಡತಿ ಜಲ್ದಿ ಶಟದ ಮ್ಯಾಲ ಹೋಗ್ಯಾಳು, ಅದಕ್ಕಾಕಿ ಹೋಗಿದ್ದು.
ಇಲ್ಲ ಹುಡುಗ, ನೀ ಮಾತ.
ಎಲ್ಲೋ ನೀ ಮತ
ನಮ್ಮ ಅವ್ವನ್ ಸುದ್ದಿಗ್ ಬರ್ಬೇಡ, ನೀ ಮಾತ.
ಮತ್ತೇನ್ ಇವ್ರ ಅವು ಗಂಟು ಬೀಳ್ಳೆ ನಿನ್ನ?
ಆಕಿನೂ ಒಬ್ಬಾಕಿ ಬೇಕಾ?
ಏಯ್!
ಹೋಗ್ ಹಂಗ ಡೊಳ್ಳ ಬಾರಸ್ಕೊಂತ ಒಂದ್ 4 ಕಿಲೋಮೀಟರ್ ನೀ.
ಪಿತ್ತನ ಅತ್ತಿಗರ್ಸ್ಬೇಡ, ನಮ್ಮ ಅಕ್ಕನ ಸುದ್ದಿಗ್ ಬರ್ಬೇಡ ನೀ ಮತ್ತ.
ಅಯ್ಯ ನಿಮ್ಮ ಅಕ್ಕನ್ ಯಾರ ಸುದ್ದಿಗೆ ಬರುವುದಿಲ್ಲ ಅಂದೆ.
ಏಯ್! ಹಾ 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 ಹಾ.
ಏ ನನಗ್ ಹೆದರ್ಲಿಲ್ಲ ಅಂತ ಒಂದಿಟ್ಟು ಬಡಗಿಗರ ಹೆದರ್ಲಿ, ನನಗ ಬಿಡ್ರಿ ಬಡಗಿಗೆ ಹೆದರ್ರಿ.
ನಿನಗ ಹೆದರಿಲ್ಲ ನಾವು, ನಿನ್ನ ಬಡಗಿಗೆ ಹೆದರಲ್ಲ. ಹೋಗ್.
ಹೋಗ್.
ಇರ್ತಾವ ಮತ್ತ ಒಂದೆರಡು ಯಾವಾರ ಹೆಣಗಳು ನೀವು ಇರ್ತಾವ. ಹೆಂಗಸರು ಬಾಲ ಬಡಿಯವಂತ ಇರ್ತಾವಲ್ಲ, ಕೆಲವೊಂದ್ ಇರ್ತಾವ, ಏನೂ ಮಾಡಕ್ ಆಗಂಗಿಲ್ಲ. ನಾವು ಗಂಡಸರು ಒಕ್ಕಟ್ಟದೀವಿ, ನೀವೇನ್ ಹಂಗ ತಿಳ್ಕೊಬೇಡ್ರಿ. ಏನ್ ಇವ್ರ ಅಟ್ಟ ಒಕ್ಕಟ್ಟದಾರ ಹೆಣ್ಮಕ್ಳು, ಬಸ್ ಫ್ರೀ ಮಾಡಿಸ್ಕೊಂಡಿನಂತ ಘನ ದಿಮಾಕಿ ಇವ್ರಿಗೆ. ನಾವು ಗಂಡಸರೆಲ್ಲ ಒಕ್ಕಟ್ಟಾಕಿ ಸ್ಟ್ರೈಕ್ ಮಾಡಿದ್ವಿ ಅಂತಂದ್ರ ನೀವು ಬಸ್ ಫ್ರೀ ಮಾಡಿಸ್ಕೊಂಡ್ರೆ ನಾವು ಏರೋಪ್ಲೇನ್ ಫ್ರೀ ಮಾಡಿಸ್ಕೊಳ್ಳೋ ಮಕ್ಳು. ಏನ್ 2000 ರೂಪಾಯಿ ತಗೊಂತೀನಂತ ಘನ ದಿಮಾಕ. ಏನ್ ಅದೇನ್ 2000 ರೂಪಾಯಿ ಅವ್ರ ಮನೆಯಿಂದ ತಂದು ಕೊಡ್ತಾರನ? ನಮ್ಮ ಕ್ವಾರ್ಟರ್ ರೇಟ್ ಹೆಚ್ಚಿಗೆ ಮಾಡ್ಯಾರ, ಅದ್ರಾಗ ತಂದು ನಿಮಗ್ ಕೊಡ್ತಾರ. ನೀವೀಗೆಲ್ಲ ತಿಂತೀರಲ್ಲ ನಮ್ದು ಅದು ತಿನ್ನೋದು ನೀವು.
ನೀವೇನ್ ತಂದು ಹಾಕ್ತಿರಲ್ಲ, ಏನು ನಿಮ್ದು ನಿಮಗ ಮಾಡ ಹಾಕೋದು ನಡಿ.
ಮಕ ನೋಡ್ಗ ಹೆಂಗ್ ಮಾಡ್ತದ ನಡೀತಾಗ ಆ ಬಾಗ್ ನೋಡು ಏನು ಮಾಡ್ತದ.
ಏ ಹೋಲ್ ಬಿಡ್ರವ, ಆ ಹುಚ್ಚಿನ ಯಾಕೆ ತಡ್ಕೊಂಡ್ರಿ ನೀವು?
ಹುಚ್ಚ
ಈಗ ವಿಷಯಕ್ಕೆ ಬರ್ಲೇನುವ?
ಹೇಳಪ್ಪ.
ಅದು ಊರ್ ಮುಂದಿನ ಹೊಲ ಐತಲ್ಲ, 2 ಎಕರೆ ನೀರಾವರಿ ಜಮೀನು, ಅದು ಹೆಂಗೈತದ?
ಹಂಗಾಯ್ತಂತ ಕೇಳ್ತಿಯಲ್ಲಪ್ಪ, ನೋಡವ್ರ ಕಣ್ಣು ಕುಕ್ಕುವಂಗೈತಿ.
ಹೌದಲ್ಲ? ಅಷ್ಟ ಕುಕ್ಲಿ ಬಿಡ. ಯಾವ ಸಣ್ಣ ನನ್ನ ಮಗಳ ಬಜಾರ್ದಾಗಿರೋ ಮಹಡಿ ಮನಿ ಹೆಂಗಾಕಿವೆ?
ಯಪ್ಪ, ಅದ್ ನಂಗ್ ಗೊತ್ತಿಲ್ಲ ಅಂತ ಮ್ಯಾಲಿನ ಮನೆಗ್ ನೀ ಇರ್ತೀಯ, ಕೆಳಗಿನ ಮನೆ ಬಾಡಿಗೆ ಕೊಟ್ಟೆ.
ಏ ಹೌದ, ಶಬಾಷ್ ಮಗಳ. ಹೋದ ದಿನಗಳು ಬರ್ತಾವ ನಾವು.
ಅಕ್ಕ ಬರಂಗಿಲ್ಲ.
ಏನವ ಊರು ಹೋಗ್ ಹೋಗ್ ಅಂತೈತಿ, ಕಾಡು ಬಾ ಬಾ ಅಂತೈತಿ. ಅದಕ್ಕ ನನ್ನ ಆಸ್ತಿ ಏನೈತಲ್ಲ ಸಣ್ಣ ಮಗಳ, ನನ್ನ ಆಸ್ತಿ ಎಲ್ಲ
ಅಪ್ಪ
ನನಗ್ ಗೊತ್ತಾತಪ್ಪ, ನನಗ್ ಗೊತ್ತಾತಪ್ಪ.
ಏನ
ನಿನ್ನ ಆಸ್ತಿ ಎಲ್ಲ ನೀ ಸಾಯೋದ್ರಾಗಿ ನಿನ್ನ ಹಿರಿಯ ಮಗಳ ಹೆಸರಿಗೆ ಹಚ್ಚಿಟ್ಟು ಸಾಯ್ಬೇಕಂತ ಮಾಡಿ ಹೌದಲ್ಲ? ನೋಡ ನಮ್ಮಪ್ಪ ಬಂಗಾರ ಬಾಳ ದಿನದ ಮೇಲೆ ಮನೆಗ್ ಬಂದಿ ಬಿಸಿ ಬಿಸಿ ಯಾಕೆ ಕರಿ ಕರಿ ಯಾಕೆ ಇದು ಆಸ್ತಿ ಮಾಡ್ಕೊಡ್ತೀನಿ ತಿನ್ನ ಬಂತಿ
ಹಾಟ್ಲಿಕ್ಕೆ ಮಾಡ್ಕೊಂಡು ಬಂದಾಳಕಿ ಬಂದಾಳ, ಗರಿಗರಿಯಾಗಿ ಜಾಸ್ತಿ ಮಾಡ್ಕೊಡ್ತಾಳಂತ. ಆ ಹಿಟ್ಟು ಯಾವಾಗಿಂದ ಏನೋ ಹೊಳಚು ಬಂದ್ಬಿದ್ದತ್ತ ಯವ್ವ, ಅದನ್ನ ಗರಿಗರಿಯಾಗಿ ದೋಸೆ ಮಾಡ್ತಾಳಂತ. ಯಪ್ಪ ಬೇಡಪ್ಪ, ನಾನ್ ನಿನಗ್ ಬಿಸಿ ಬಿಸಿ ರೊಟ್ಟಿ ಬಡ್ದು ಮ್ಯಾಲ್ ಮೊಸರ ಹಾಕಿ ಇಷ್ಟ ಹಾಕಂದ್ ಹಸಿ ಮೆಣಸಿನ್ಕಾಯಿ ಚಟ್ನಿ ಹಾಕೊಡ್ತೀನಿ. ಬಾ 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 ಬಾ.
ಹೊಡ್ತ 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 ಹೊಡ್ತ.
ಏಯ್ ಯಾಕ?
ಯಾಕೋ
ಮತ್ತೆ ನಿಮ್ಮ ಅಕ್ಕ ಅಂದ್ಲಲ್ಲ, ಹೊಡಿತು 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 ಹೊಡಿತು.
ಏನ್ ಲಕ್ವ ಹೊಡಿತಂತ ಮಾಡಿದೇನ?
ಮತ್ತೆ
ಇದು ಬಗಲ್ ಸ್ಟೆಪ್ ಇದು.
ಅಂದ್ರೆ
ಆ ಅಂದ್ರೆ ಬಗಲಾಗ ಹಿಟ್ಟು ಇಟ್ಕೊಂಡು ನಿಮ್ಗೆ ಗೊತ್ತಾಗದ
ಅಂದ್ರೆ ಬಗಲ ಬಜಿ.
ಬಗಲ ಬಜಿ.
ಅದು ಬಿಡ್,
ಇದು ಅನ್ನೋದು ಅಷ್ಟು ಟೇಸ್ಟ್ ಇರ್ತದಲ್ಲ.
ಹಾ
ಮ್ಯಾನ್ ಚಾ ಕುಡಿದ್ ಬಿಡುದನ ಒಂದೆರಡು ತಿಂದು
ಅದು ಬಿಡಯಪ್ಪ. ಇಟ್ಟಾಕೊಂಡು ಹಸಿ ಮೆಣಸಿನ್ಕಾಯಿ ಚಟ್ನಿ ಅಂತ
ಏನ್ ಬಗಲಾಗ ಹಚ್ಕೊಳಕ?
ಏ ಯಪ್ಪ ಹೊಲ್ಸ.
ಚಾ ಕಚ್.
ತಿನ್ನಾಕ ಇಟ್ಟ ಹಸಿ ಮೆಣಸಿನ್ಕಾಯಿ ಚಟ್ನಿ ತಿಂದ್ರೆ ನಿನ್ನ ಹೊಟ್ಟೆ ಅದಕ್ಕೆ ಬರ್ತೈತಿ.
ಹಾ
ಬೆಳತನ ಅಡ್ಡಾಡ್ಬೇಕಂತ ಮಾಡಿ ಏನ ನಿನ್ನ ದಿಕ್ಕೇಡಿ ಹಾಲ್ ಬಿಸಿ ಆದ ಸಕ್ಕರೆ ಕೊಡ್ತೀನಿ ಕುಡಿಯುವಂತಿ ಬಾ.
ಬಾ
ಏ ನಿನ್ನ ಬುದಿಗೇಡಿ ಗೊತ್ತಾಕತ್ತಿಲ್ಲ ನಿನಗ? ಇಂಥ ಊರಿ ಬಿಸ್ಲಾಗ ನಮ್ಮ ಅಪ್ಪಗ ಬಿಸಿ ಹಾಲ, ನಾ ಮಜ್ಜಿಗೆ ತಂಬರ್ತೀನಿ.
ಆ ಬಾ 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 ಮಾವ, ಏನ್ ಜಾದು ಮಾಡಿದ್ವು ನಿನ್ನ ಮಕ್ಕಳಿಗೆ? ಏನ್ ನಿನ್ನ ಉಪಚಾರ, ಏನ್ ನಿನ್ನ ವ್ಯವಸ್ಥೆ? ಅಂತೂ ಸುಖದಾಗ ಬಿದ್ದಿ ಬಿಡಪ್ಪ.
ಪುಷ್ಪ ಪುಷ್ಪರಾಜ್ ಜೂಕೆಗೆ ಸಾಲ.
ಅಲ್ಲು ಅರ್ಜುನನ ತುಣುಕಿನ ಪೇಣಿಕೆಗೆ ನಿಮ್ಮ ಪುಷ್ಪ ಅವ ಪುಷ್ಪ
ಮತ್ ನಾನೇ
ಕುಷ್ಕ.
ವಾಯೋ.
RCBದವ್ರು ಕಪ್ ಎತ್ತಿದಂಗ ಮಾಡ್ತಾನ ನೋಡಿ ನೀವ.
ನನ್ನ ಅದೃಷ್ಟ ರೇಖೆನ ಸುಟ್ಟಿದ್ರು ನೋಡು.
ಅದೃಷ್ಟ ರೇಖೆ ಅಲ್ಲದ, ಆಯುಷ್ಯ ರೇಖೆ.
ಆ? ಸುಟ್ಟ ಬಿಡ್ತು ನೋಡ್ಬೇಕು.
ಇಲ್ಲಪ್ಪ, ಇಲ್ಲ, ಐತಿನ.
ಚೀಟಿ ಒಳಗ ಅಡ್ಡಾಡ್ದಾಗ ಕಡಿಮೆನ ಆಗೈತಿ.
ಐತೆ.
ಅಪ್ಪ, ಇದು ಮಜ್ಜಿಗೆ ತಣ್ಣಗೈತಿ, ಟೇಸ್ಟ್ ಮಾಡ.
ತಣ್ಣಗೈತಿ, ಸ್ವಲ್ಪ ಬಿಸಿ ಆಗ್ಲಿ ಸುಮ್ಮನೆ.
ಅಪ್ಪ, ನನ್ನ ಕೈಯಾಗಿನ
ಇಲ್ಲ.
ಸೊಂಡಿಗಿಡ್ಬೇಕಂತ ಮಾಡ್ಯಾನ.
ನೋಡು.
ನಿಮ್ಮಪ್ಪ ಅಲ್ಲಿ ಅಂದ್ರೆ ಅವನ ಗಂಟ್ಲಕ್ಕ ಸುವಾಕ್ ನೋಡ್ತಿರಲ್ಲ ಲೇ. ನನಗೊಂದಿಟ್ಟು ಕೊಡ್ರಿ ಅವ್ವ. ಕೊಡ್ರಿ.
ದಾನ ಧರ್ಮ ಮಾಡ್ಬೇಕು ಅವ್ರು.
ನೀ ಕಲ್ಸೇ ಇಲ್ಲ.
ಏ, ಈ ಕಲೀರಲ್ಲ.
ಹೆಂಗ?
ಸಮಯ ಇಲ್ಲ.
ಬರೀ ಅಲ್ಲೇ ಒಳಗ್ ತಿನ್ನೋದು.
ನಕ್ಕ ಅಂತ ಮಕ್ಕ ಹೋಗು.
ನೀನೇ ಕಲಿಸಿಯೋ ನಿನ್ನ ಮಕ್ಕಳಿಗೆ, ನಿನ್ನ ಗಂಡನ್ನ ಚಲೋತ್ನ್ಯಾಗ ನೋಡ್ಕೋಬ್ಯಾಡ್ರಿ ಅಂತಂದ್ ಇಬ್ಬರಿಗೂ ನೀನೇ ಕಲಿಸಿ.
ಹಾ, ನಮ್ಮಪ್ಪನೇ ಕಲ್ಸಿದ್ನು ನಿನಗ. ನಮ್ಮಿಬ್ಬರು ಲವ್ ಮಾಡಿ ಗಂಟ ಹಾಕೊಂಡ್ ನಮ್ಮಪ್ಪ ಹೇಳ್ಕೊಟ್ಟಿದ್ ನನ್ನ.
ಯಪ್ಪಾ, ನೀವಿಬ್ರು ಮದುವೆ ಆದ್ಮೇಲೆ ಇಷ್ಟು ಟಾರ್ಚರ್ ಮಾಡ್ತೀರಂತ ಗೊತ್ತಿದ್ರೆ ನಿಮ್ಮನ್ನ ಮದುವೆನ ಹಾಕಿದ್ದಿಲ್ಲ ನಾನು.
ಮದ್ವೆ ಆಗಿಲ್ಲ ಈಗ.
ಹಾ.
ಈಗೇನು?
ಏನು?
ಏನು ಏನಂತ?
ಏನಿಲ್ರವ, ಏನಿಲ್ಲ. ಮತ್ತ ಮಾಡ್ಕೊಂಡಿನಿ, ಮತ್ತೆ ಎರಡರ ಕರ್ಮ ಇಲ್ಲೇ ಅನುಭವಿಸ್ಬೇಕಲ್ಲ.
ಅನುಭವಿಸು ಗುರು, ಅನುಭವಿಸು.
ಬರೀ ಇನ್ಸ್ಟಾಗ್ರಾಮ್ದಾಗ ಇರ್ತೈತಿ ಇದು ಒಂದು. ಏ, ಗಂಡ ಕೇಳ್ದಾಗ ಒಂದಿಟ್ಟು ಕುಡಿಯಾಕ ತಿನ್ನಾಕ ಕೊಡ್ರಲೇ, ಇಲ್ಲಾಂದ್ರೆ ಮುಂದಿನ ಜನ್ಮದಾಗ ನಿಮ್ಮವ್ರು ಕತ್ಯಾಗ ಹುಡ್ತೀರಿ ನೀವು.
ಏನಂತಿದ್ದೆ?
ನಾ ದೋದಿ ಹಾಕೇನ್ಲೇ, ನಿಮ್ಮವ್ರು ನಿಮ್ ಮ್ಯಾಲ ಕುಂತು ಸವಾರಿ ಮಾಡ್ತೀನ.
ಮಾಡವಂತೆ ಹೋಗ.
ನಾ ಕುಂತೆ ಅಂದ್ರೆ ಇಬ್ರು ಸತ್ತ ಹೊಕ್ಕಿರಿ ನೀವು.
ಸಾಯ್ಸಕ್ಕಂತೇಳಿ ಕಟ್ಕೊಂಡಿ ಅಂತ ಗೊತ್ತಾಯ್ತು, ಹೋಗ.
ನೋಡು, ನಿಮ್ಮವ್ ಎಷ್ಟು ಪುಣ್ಯ ಮಾಡ್ಯಾಳ, ಎಷ್ಟು ಜಲ್ದಿ ಶಟದ ಮ್ಯಾಲ ಹೋದ್ಲಕ್ಕಿ.
ಏನ್?
ಎಲ್ಲಿ ನೀನ ಕರ್ಕೊಂಡು ಹೋಗ್ಬಿಡು ಮನಿಗೆ. ಎಷ್ಟು ಪ್ರೀತಿ ಅದೆಯೋ ಮರೆ ಅವ್ರ ಮೇಲೆ. ಹೌದೌದೌದು, ಜಲ್ದಿ ಜಲ್ದಿ ಹೋಗ್ರಿ, ಮುತ್ತೈದೆ ಸಾವು ಪಡೀರಿ. ನೋಡ್ರಿ ಎಲ್ಲಾರು. ನಿಮ್ ತಮ್ಮಂತರು ಮೊದಲು ಮೆರವಣಿಗೆ ಬರ್ತಾನ ನೋಡವ.
ಇವ್ರನ್ನ ಬಿಟ್ಟು ಹೋದ್ರ ನಾವು ಮುತ್ತೈದೆ ಸಾವು ಕಂಡಂಗ.
ಬಿಟ್ಕೊಟ್ಟು.
ಹೌದು.
ಹಾ, ಇವ್ರನ್ನ ಕರ್ಕೊಂಡು ಹೋಗ್ಬಿಟ್ರ.
ಸಮಸ್ಯೆ ಇರಬಾರ್ದು.
ಅದಕ್ಕೆ ಹೆಂಗ ಮುತ್ತೈದೆ ಸಾವಂತಾರ? ಕೊಲೆಗಡಕಿ, ಕೊಲೆ ಪಾತಕಿ, ಪ್ರೀತಿ ಕೊಂದ ಕೊಲೆಗಾತಿ. ನೀರ್ ಕುಡ್ದಂಗ್ ಮಾಡ್ತಿಲ್ಲ ಅಂತ.
ನೋಡು,
ಕೈ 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 ತೆಗಿ, ಕೈ ತೆಗಿ, ಬೇಡ, ಕೈ ತೆಗೆದ್ಬಿಡು.
ನಾವು ಮೂರು ಜನ ಮಾತಾಡೋದೈತಿ.
ಏನ್ ಮಾಡ್ಲಿ?
ನೀನು ಒಂದು ಹೊರಗರ ಹೋಗು, ಒಳಗರ ಹೋಗು.
ನಾನು ಕಸ ಗುಡಿಸಿ ಅವ್ರಿಗೆ ಸ್ವಚ್ಛ ಮಾಡಿ ಕೊಟ್ಟು ಹೋಕ್ಕೇನಂತ ಮಾತಾಗೈತಿ. ನೀವು ಮೂರು ಮಂದಿ ಮುಚ್ಕೊಂಡು ಹೊರಗೆ ಹೋಗ್ರಿ.
ಅವ್ವ, ಮುಚ್ಚು.
ಇರ್ಲಿ, ಗಂಡದನ ಗಂಡದನ ಅನ್ಲಿ ಅನ್ಲಿ.
ಇದ್ರ ಅನ್ಬೇಕನ?
ಸುಮ್ಮಿರು, 8 ವರ್ಷದ ಮೇಲೆ ಇವತ್ತು ಅನ್ನಾಗತ್ತಾಳ ಇದು ಗಂಡ ಅದ ನಂಗೆ.
ನಾವೆಲ್ಲ ಕಸ ಗುಡಿಸ್ತೀವಿ, ನೀ ಹೋಗು.
ಏ ಯವ್ವ, ನಿಮ್ಮಪ್ಪ ಬಂದಾಗ ಏನು ಒಂದು ಕೆಲಸ ಮಾಡು, ಅಯ್ಯೋ ನನ್ನ ಮಗಳು ಎಟ್ಟು ಕೆಲಸ ಮಾಡ್ಯಾಳ ಅಂತ ಅವನ ಕೈಲೇ ಬಿದಿರು ತಗೋಬೇಡ ಹೋಗ್ರಿ.
ಏಯ್, ಇದ್ರಲ್ಲದ ಬಿರುದು.
ಅವ್ರಿಗೆ ಕೊಡೋದು ಬಿರುದು, ನಿಮಗ್ ಕೊಡೋದು ಬಿದ್ರೆ.
ನನ್ನ ತಾಳ್ಮೆ ಪರೀಕ್ಷೆ ಮಾಡಬೇಡ ನೀನ.
ನನಗ್ ಮಿಕ್ಕಿ ಹೋಗೈತಿ.
ಬೇಡ.
ಅದ ನಾನು ಬೇಡ ಅನ್ನಾಗತ್ತಿದ್ದ. ಏನ್ ಏನ್ ತಿವ್ದ್ಯಾಡ ಬೇಡ ಅಮರಿ, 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 ತಿವ್ದ್ಯಾಡ ಬೇಡ,
ಮತ್ತ ಮತ್ತ ನನ್ ತಲೆ ಕೆಡಿಸ್ಬೇಡ. ನಡಿ. ಹೇಳಾಕತ್ತೀನಿ ನಾನು, ತಲೆ ಕೆಡಿಸ್ಬೇಡ.
ತಿವ್ದ್ಯಾಡ ಬೇಡ. ಯಾಕೆ ತಿವ್ದ್ಯಾಡ್ತೀರಿ? ಯಾಕೆ ತಿವ್ದ್ಯಾಡ್ತಿ? ಇನ್ನು ನಾಳೆ ಅಲ್ಲಿ 2 ದಿವಸ ಐತಿ.
ಯಾಕೆಲ್ಲ ಮಾತಾಡಕತ್ತೀನಿ ಅವಾಗಿಂದ? ಸುಮ್ನೆ ಹೋಗಲಾಕತ್ತಿಲ್ಲ, ಹೋಗಬಾರ್ದ, ನಿಂತ್ಕೊಂಡ್ ಮಾತಾಡಕತ್ತಿಲ್ಲ, ನಡಿ ಆತಾಗ.
ಇಷ್ಟು ಮಾತಾಡ್ತಿಲ್ಲ, 25.
ಒಂದ ಮಾತ್ ನಂದ ಅಷ್ಟ ಅಷ್ಟ.
ಇದು ನಮ್ಮ ಮನ್ಯಾಗಿನ ಜೂಲಿನ ಇದ್ದಂಗ್ರಿ ಇದು. ಎಲ್ಲಾ ಮುಗಿದ ಮೇಲೆ ಲಾಸ್ಟಿಗೆ ಬರ್ತೈತೆ.
ಏ, ನೀನಂಗ ಮಾಡಿ ನೋಡೆ.
ಅಕ್ಕಿ.
ಜೂಲಿ ನಾಯಿ, ನೀನು ಡಾಬರ್ ನಾಯಿ,
ನೀನು
ನಿಮ್ ಕೈಯಾಗ ಸಿಕ್ಕ ಬೀದಿ.
ಹಾ, ಹಚ್ಚಬೇಕು.
ನೀ ಹಿಂಗ ಹೊಗಳಕೊಂತೀಯಲ್ಲ, ನನಗ್ ಬಹಳ ಇಷ್ಟ ಆಗತ್
ಹಾ.
ಇದು ಹೊಗಳ್ಕೊಳ್ಳೋದಲ್ಲ,
ಮಾರಾಯ. ನನಗಷ್ಟು ಖುಷಿ ಆಗತ್ ನೋಡು.
ಇದು ಹೊಗಳ್ಕೊಳ್ಳೋದು. ಅಂದ್ರ ನಮ್ಮ ಮಟ್ಟಕ್ಕೆ ನಾವು ಅಸಹ್ಯ ಆಗ್ಬೇಕು, ನಮ್ಮ ಮಟ್ಟಕ್ಕೆ ನಾವು ಬೈಕೋಬೇಕು, ನಿಮಗದ್ರ ಖುಷಿ ಅಲ್ಲ?
ಹೌದು. ಹಾ.
ನೋಡ, ಇಲ್ಲ ಮತ್ತ ನಿನ್ನ
ಏ!
ಹೊಡಿತ್ಯಾ ನನಗ?
ಅವ್ವಾ.
ಹೊಡಿತ್ಯಾ ನನಗ?
ನಮ್ಮವ್ವ ಒಂದು ಮಾತು ಹೇಳ್ಯಾಳ, ಅದನ್ನ ಪಾಲ್ಸಾಕತ್ತಿನ.
ನೀ ಏನ್ ಪಾಲ್ಸಾಕತ್ತಿ?
ಮನ್ಯಾಗ ಹೆಂಡ್ರನ್ ಹೊಡೆದು ಬೀದಿ ನಾಯಿನ ಹೊಡೆದು ಎರಡೂ ಒಂದ ಅಂತವಿ. ಅದಕ್ಕ ಹೆಂಡ್ರ ಮೇಲೆ ಕೈ ಮಾಡಬಾರ್ದಂತ ಸುಮ್ಮದಿನಿ ಸುಮ್ಮದಿನಿ, ಸುಮ್ಮ ಹೋಗ್ಬಿಡು ಅಲ್ಲಿ.
ಕುಣಿಯಕ್ ಬರ್ಲಾರ್ದಕ್ಕಿ ನೆಲ ಡೊಂಕ್ ಅಂದಿದ್ಲಂತ.
ಹಾ.
ಏನ ಇವೆಲ್ಲ ನಮ್ಮ ಮುಂದೆ ಹಚ್ಚಬೇಡ ನಡಿ ಅಂತ ಹೇಳಾಕತ್ತೀನಿ ನಾನು.
ತಿವ್ದ್ಯಾಡ ಬೇಡ
ನೀನು ನೋಡು, ನಾಲಿಗೆ ಕಡಿಬೇಡ ಹೇಳಾಕತ್ತೀನಿ, ನಗಬೇಡ, ನಕ್ಕಾಗ ಮತ್ತೆ ಹಿಂಗ್ ಜಗ್ಗಿ ಬಿಡ್ತೀನಿ ಹೇಳಾಕತ್ತೀನಿ ನಾನು.
ನೋಡು. ಗಂಡಿಗೆ ಎಷ್ಟು ಮಾತಾಡ್ತಿರಲೆ, ಎಟ್ಟು ಮಾತಾಡ್ತಿರಲ್ಲ, ಏ ಗಂಡಿಗೆ ಇಷ್ಟು ಮಾತಾಡ್ತಿರಲ್ಲ, ಸತ್ಯನಾಸಾಗಿ ದಂಡಿದಾಗ ಹರಿದ ಮುಂಡ ಮೂಚಿ
ನೀ ಎಟ್ಟು ಮಾತಾಡ್ತೀಯಪ್ಪ, ನೀ ಎಟ್ಟು ಮಾತಾಡ್ತಿ, ನೀ ಎಟ್ಟು ಮಾತಾಡ್ತಿ. ನೀವು
ಬ್ಯಾಡಗ ಹಾಲು ಹೇಳಕತ್ತೀನಿ ನಾನು.
ಹೊಯ್ಕೊಂತ.
ಮಣ್ಣು ತೂರಿನ್ಲೇ ನಿಮ್ಮಿಬ್ರಿಗೂ ಮಣ್ಣು ತೂರಿನಿ, ಸತ್ಯನಾಶ ಆಗಿ ದಂಡಿದಾಗ ಹರಿದು ಮುಂಡಾ ಮೂಚಿ ಬೈಕೊಂತ ಹೋಗ್ರಿ ಇಬ್ರು.
ಏ ಹಾಲೆ.
ಅವ್ನು ನಿನ್ನಿಂದಲೇ ಇಟ್ಟೆಲ್ಲ ಬೆಂಕಿ ಹತ್ತಿದ್ದು. ಎದಕ್ ಬರ್ತಾರ ನಮ್ಮ ಮನೆಗೆ? ಇಟ್ಟಿಟ್ಟು ಬಾಗ್ಲ ಇಟ್ಟು ಬಂದ್.
ಯೇ! ಶ್ಯೇ! ಹೈ ಶ್ಯೇ! ಹೊಡ್ತೆ!
ನಿಮ್ಮ ಹೊಲದಾಗ ಹಕ್ಕಿ ಹೊಡೆಯೋರು ಯಾರಿಲ್ಲ ಅಂದ್ರೆ ಇದನ್ನ ಒಯ್ಯಿರಿ. ಇದನ್ನ ಪೇಮೆಂಟ್ ಬೇಡ, ಗಂಗಾಳ ಊಟ, ಗಂಗಾಳ ಊಟನು ಬೇಡ ಮರ. ನಾಲ್ಕು ಹೊತ್ತು ಚಾ ಕೊಟ್ಬಿಟ್ರೆ ಆರಾಮ್ ಇರ್ತಾವ ನೋಡು.
ಸಾಕು ಅಷ್ಟ.
ಅಲ್ಲ ಅವನು
ಏನು?
ಏನ್ರವ ಇವ್ ಹೆಣ್ಮಕ್ಳ ಗತಿ ಮಣ್ಣು ತೂರ್ತಾನಲ್ವೇ ಇವ?
ದಿನ ತೂರ್ತಾನ.
ಮಣ್ಣು ತೂರ್ಬೇಕಂತ ಹೊರಗಿನ ಮಣ್ಣು ತಮ್ಮಂದ್ ಇಟ್ಕೊಂಡಾನ ಏನಿವ?
ನೋಡಲ್ಲಿ.
ಅದು ಹೋಲ್ ಬಿಡ್ರಿ, ವಿಷಯಕ್ಕೆ ಬರ್ರಿ, ವಿಷಯಕ್ಕ.
ವಿಷಯ ಏನಕ್ಕೇನಪ್ಪ, ಊರ್ ಮುಂದಿನ ಹೊಲ ನನ್ನ ಹೆಸರಿಗೆ ಹಚ್ಚು, ಮನಿ ಬೇಕಾದ್ರೆ ಕಿಕ್ಕೋಡು.
ಆ, ಬಂದ್ಲಿಕ್ಕೆ ಡೋಲಿ. ಅದ್ಯಾಕಾಗತ್ತ? ಊರ್ ಮುಂದಿನ ಹೊಲ ಅಂದ್ರ ಕೋಟಿಗಟ್ಲೆ ಬೆಲೆ ಬಾಳೋ ಆಸ್ತಿ ಐತಿ, ಅದು ನನಗಿರ್ಲಿ. ಮನೆ ಬೇಕಾರ್ ನೀ ತಗೋ.
ಬಂದ್ಲಿಕ್ಕೆ ಲವ್ಲಿ ಲೇ, ಊರ್ ಮುಂದಿನ ಹೊಲ ನನಗ್ ಬೇಕು, ಮನಿ ಬೇಕಾದ್ರೆ ನೀ ತಗೋ.
ಮಳ್ರಾಗ ಹೋಕ್ಕಿ ನೀನ.
ಏಯ್, ದೊಡ್ಡ ಕ್ವಾಣಾಗ್ಯಲ್ಲ, ತಂಗಿ ಕಡಿತಾರನ ಹಂಗ? ಆಕೇನ್ ಮಾಡ್ಯಾಳ ಆಕಿ ಹಂಗ ಕಡ್ಯಾಕ? ಆ?
ಆಕಿನ್ ಯಾಕೆ ಹುಟ್ಟಿಸ್ದೆಪ್ಪ ನೀನು?
ಸಾಕ ನೋಡಕಿನ ಮಾತಾಡೋದು ಕೇಳಿನ.
ದೊಡ್ಡ ಸುದ್ದಿ ಬಿಡ ಈಕಿದು.
ನಾವ್ ಒಬ್ಬಕ್ಕೆ ಆರಾಮ್ ಇರ್ತಿದ್ನಿ.
ನಾನು ಹೋಗಿ ಕರ್ಕೊಂಬಂದೇನ ಆಕಿನ. ನಿಮ್ಮ ಅವ್ವ ಬಡ್ಕಂಡೆ, ಹೆಣ್ಣು ಒಂದ ಸಾಕಪ್ಪ, ಹೆಣ್ಣು ಒಂದ ಸಾಕಂತಂದು, ಏ ಗಂಡು ಬೇಕು ಗಂಡು ಬೇಕು ಅಂತಂದು ಜಿಗದಾಡಿದ್ಲು. ಆಕಿ ಜೊತೆಗೆ ನಾನು ಜಿಗದಾಡಿದೆ. ಹೆಣ್ಣ ಬಂತು ಮತ್ತು ಅದು ಹೋಗ್ಲಿ ಬಿಡು. ಈಗ ಆಕಿಗೆ ಯಾಕೆ ಕಡ್ದಿ?
ಅಕ್ಕಿ ಏನ್ ಮಾಡಿದ್ರು ನಡೀತತಾನೆ?
ಏನ್ ಮಾಡ್ಯಾಳ ಆಕಿ?
ಅವಾಗ್ಲೇ ಓಡ್ ಬಂದು ಡುಬದಾಗ ಗುದ್ದಿದ್ಲು, ನೋಡ್ಕೊಂಡ್ ಸುಮ್ಮ ನಿಂತಿದ್ದಿ.
ದುಬ್ಬದಾಗ ಗುದ್ದಿದ್ರಂದ್ರ ನೀನು ಗುದ್ದಬೇಕಾಗಿತ್ತು, ಕಡ್ದೆ ಹಂಗ?
ಹಾ.
ಆ?
ಡೋಲಿ ಅಂತ ಬೈತಾಳಕ್ಕಿ ನನಗ.
ಮತ್ ನೀ ಲವ್ಲಿ ಅನ್ಲಿಲ್ಲನ? ಇಬ್ರು ಇಲ್ಲಿದಾಗ ಮುಗಿಸಿರಿಲ್ಲ? ಆ?
ಅಕ್ಕಿ ಏನೇ ಮಾಡಿದ್ರು ಅಕ್ಕಿ ಸರಿ, ನನ್ ತಪ್ಪು ಹೌದಲ್ಲ?
ಹೌದಾ?
ಆಸ್ತಿ ಇಬ್ಬರಿಗೂ ಸರಿ ಸಮ ಹಂಚಿ ಬಿಡು, ಜಗಳ ಬೇಡ.
ಆಸ್ತಿನ ನಿಮ್ಮಿಬ್ಬರಿಗೂ ಸರಿಸಮ ಮಾಡ್ಬೇಕಂತಂದು ವಕೀಲರ ಹತ್ರ ಹೋಗಿದ್ವಿ.
ಏನಂದ್ರಪ್ಪ?
ಅವು ವಕೀಲರು ಏನಂದ್ರು, ನೋಡ್ರಿ ಹಟ್ಟಿ ಹನುಮಂತಣ್ಣ, ನೀವು ಇದು ಸ್ವಂತ ಗಳಿಸಿದ ಆಸ್ತಿ, ನಿಮ್ಮ ಮಕ್ಕಳಿಗೆ ಮಾಡಕ್ ಬರಂಗಿಲ್ರಿ, ಅವ್ರ ಮಕ್ಕಳಿಗೆ ಅಂದ್ರೆ ನನ್ನ ಮೊಮ್ಮಕ್ಕಳಿಗೆ ಮಾಡಾಕ್ ಬರ್ತೈತಿ ಅಂತ ಅಂದ್ರ ಅವ್ರು.
ಹೌದು,
ಇಷ್ಟ ಅಂದಿದ ತಡ ಬಹಳ ಖುಷಿ ಆಗ್ಬಿಡ್ತಾವ. ಆಯ್ತು ಬಿಡ್ರಿ ವಕೀಲ್ರ, ನನ್ನ ಮಕ್ಕಳು ಊರಿಗೆ ಹೋಗಿ ನನ್ನ ಮಕ್ಕಳು ಮೊಮ್ಮಕ್ಕಳು ಕೊಡೋ ತಯಾರೊಳಗ ಅದಾರಿಲ್ಲ ಅಂತ ನೋಡ್ಕೊಂಡ್ ಬರ್ತೇನೆ ಅಂತ ಹೇಳಿ ಇಲ್ಲಿ ಬಂದು ನೋಡಿದ್ರ ನಿಮ್ಮ ಗಂಡ ಇನ್ನೂ ಪಿಲ್ಲರ ಏರಿಸಿಲ್ಲಲ್ಲ.
ಯಾಕ ಅದೇನ ಅಪ್ಪ ಬಂದಾನ, ಗರಿಗರಿಯಾಗಿ ಬಿಸಿ ಬಿಸಿಯಾಗಿ ದ್ವಾಸಿ ಮಾಡ್ಕೊಡ್ಬೇಕಂತಿದ್ದಲ್ಲ, ಯಾವ ಮಾಡ್ಕೊಡು, ನಂದೊಟ್ಟ ಕೆಲ್ಸ ಐತಿ, ನಾ ಬರ್ತೀನಿ.
ಲೇ, ಬಾ, ಬಾ, ಬಾ ಇಲ್ಲಿ. ಇಟ್ಟಾಕೊಂದು ಹಸಿ ಮೆಣಸಿನ್ಕಾಯಿ ಚಟ್ನಿ ಹಚ್ತೀನಿ ಅಂದಿದ್ದಲ್ಲ, ಇನ್ನೊಂದು ಈಟ್ ಹಚ್ಚ ತಿಂದು ಹೊಟ್ಟೆ ಮುರಿದು ಅಡ್ಡಾಡ್ಬೇಕು ನಿನ್ನ. ನೀನು ಹುಡುಕಿದ್ರು ಒಂದು ಹನಿ ನೀರು ಸಿಗಬಾರ್ದು.
ಹಾಲು ಹಾಲು ಹಾಲು
ಹಾಲು ಬೇಕಾ? ಹಾಲು, ಏ ಹಾಲಿಯ ಮಣ್ಣು ತೋರ್ತೆ ನನಗ. ಹಿಕ್, ಹಾಲು, ಹಿಕ್.
ಬೈದರ ಕೊಡಿಸ್ಲಿ, ಹೊಡೆದರ ಕೊಡಿಸ್ಲಿ, ಒಟ್ಟು ಹಾಲು ಕೊಡಿಸಿಲ್ಲಪ್ಪ. ಆದ್ರ ಒಂದೀಟು ಸಕ್ಕರೆ ಕಡಿಮೆ ಆಗಿತ್ತು.
ಯಾಕೆ ಹೇಳ?
ಯಾಕ?
ಅದ್ರಾಗ ಅಳ್ಳಾಡಿಸಿದ್ದೆ ನಾ.
ಏನ
ಬಟ್ಟು
ನೀ ಬಿಟ್ರ ಒಳಗೆ ಈಜ ಹೊಡಿತಿ ಬಿಡು, ಗೊತ್ತಾಯ್ತು ನನಗ.
ಸುಮ್ಮನೆ ಮಜ್ಜಿಗೆ ಕುಡಿಬೇಕಾಯ್ತು.
ಕುಡಿ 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 ಕುಡಿ.
ಮಜ್ಜಿಗೆ ಒಳಗ ಹೋಗೈತಲ್ಲ ಇದು.
ಹೋಗೇ ಬಾಳತ್ತಾತದ.
ಇನ್ನೂ ಸಣ್ಣ ಅದಾವ ಅವು, ಇನ್ನೂ ಬುದ್ಧಿ ಸಿಗ್ತಿಲ್ಲ.
ಯಾವಾಗ ಚಿಗ್ಯದಿನ್ನ?
ಕುಡಿಯಾಗಿಟ್ಟಾಗ
ಏ
ಕುರ್ಚಿನೂ ಇಲ್ಲ.
ಮಾವ, ನಿನ್ನ ಮಕ್ಕಳವ್ರು ನಿನ್ನಿಂದ ಏನಾರ ಲಾಭ ಆಗೋದಿದ್ರ ಅಟ್ಟ ಹಾಲು ಮಜ್ಜಿಗೆ ಕುರ್ಚಿ ಅಂತೂ ನಿನ್ನ ಮಂತ್ರ ರುಸಿ ಆತ್ ಬಿಡಪ್ಪ.
ಈ ಮಂತ್ರ ಉಸಿ ಹೋದ್ರೇನಾತು, ಎರಡನೇ ಮಂತ್ರ ಹೋಗಿತೀನಿ, ಹೆಂಗ್ ಓಡಿ ಬರ್ತಾರ ನೋಡಿ.
ಮಾವ, ನಿನ್ನ ಕೈ ಮುಗಿದು ಕಾಲು ಹಿಡ್ಕೊಂತೀನಪ್ಪ, ದಯವಿಟ್ಟು ಈ ಮಂತ್ರ ಸುದ್ದಿನ ಎತ್ತಕ್ ಹೋಗ್ಬೇಡ.
ಹಾ ಯಾಕೋ?
ಅವ ಒಬ್ಬ ಯಾವನ ಸ್ವಾಮಿ ಗಂಟು ಬಿದ್ದಿದ್ದಪ್ಪ ಇವ್ರಿಬ್ರಿಗೂ.
ಓ
ಅವ ಏನು ಮಂತ್ರ ಹಾಕಿದ್ನೋ ಏನು, ಅವ 15 ದಿವ್ಸ ಹಾಸಿಗೆ ಪತ್ತೆ ಮಾಡ್ರಿ ಅಂತ ಇವ್ರಿಬ್ರಿಗೂ ಹೇಳಿದ್ರು. ಇವ್ರು ಎರಡೆರಡು ತಿಂಗಳಾದ್ರೂ ಇನ್ನೂ ಹಾಸಿಗೆ ಪತ್ತೆದಾಗ ಅದಾರ ಇವ್ರು.
ಈ ಹಾಸಿಗೆ ಪತ್ತೆ ಮುರಿದಿಲ್ಲ.
ಏನ್ ಮುರಿತಾರೋ ಮಾವ, ಇಟ್ಟು ಮುಟ್ಟಿ ಮಾತಾಡ್ಸಂಗಿಲ್ಲ ಇವಕ್ಕ. ಊಟಕ್ಕೆ ಹಚ್ರಲೇ ನನಗ ಅಂತಂದ್ರ ನನಗೊಂದು ತಾಟು ಚರಿಗೆ ಬ್ಯಾರೆನೆ ಮಾಡ್ಯಾರ ಇವ್ರು.
So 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 so
ಊಟಕ್ಕೆ ಕುಂತಾಗೂ ಅದ ಚರಿಗೆ ತುಂಬಿ ಕೊಡ್ತಾರ, ಹೊರಗೆ ಹೊಂಟ್ರು ಅದನ್ನ ತುಂಬಿ ಕೊಡ್ತಾರ.
so
ಇಲ್ಲಿ ನಟ್ಟ ನಡಬರ್ ಕುಂಡ್ರಿಸಿ ಬಿಡ್ತಾರ. ಈ ಕಡೆಯಿಂದ ಒಬ್ಬ ತಾಟು ಒಗಿತಾಳ, ಆ ಕಡೆಯಿಂದ ಒಬ್ಬ ರೊಟ್ಟಿ ಒಗಿತಾಳ, ಈಕಿ ಪಲ್ಯ ಹಿಂಗ ಚಿಮ್ಮತಾಳ, ಹಿಂಗ
ಅಯ್ಯಯ್ಯೋ,
ನೆಲದಾಗ ಬಿದ್ದಿದ್ದು ಕಲಸ್ಕೊಂಡು ತಿಂದಿರ್ತೀನಿ.
ನಾಯಿ ಸಾಕಿಲ್ಲನ ಅವ್ರು?
ಇಂಥ ಮನಿ ಹಾಳ ಹಿಡಿಯ ನಿನ್ನ ತಲೆಗಲ್ಲಪ್ಪ ಬರುದು, ನಮಗೆ ಹೆಂಗ್ ಬರ್ತೈತಿ? ತಂದು ಬಿಡು ಒಂದು ಬೀದಿ ನಾಯಿ.
ಇಲ್ಲಪ್ಪ, ನಮ್ಮ ಹಳೆಯ ದೇವರು ಬಹಳ ಸಂಪಾದನೆ ಅಂತ ತಿಳ್ಕೊಂಡಿದ್ದೆ ನಾನು.
ಮಾವ, ಇಬ್ರು ಹೆಂಡ್ರನ್ ಮಾಡ್ಕೊಂಡವ್ರು ಈ ಭೂಮಿ ಮೇಲೆ ಯಾರು ಸುಖ ಆಗದಾರೋ ಯಪ್ಪ.
ಹೌದಪ್ಪ.
ಅಲ್ಲಿಯೂ ಸುಳ್ಳು ಹೇಳೋದು, ಇಲ್ಲಿಯೂ ಸುಳ್ಳು ಹೇಳೋದವ್ರ ಹಣೆ ಬರ.
ಏ ದೊಡ್ಡ ಬೈಯಿ ತಿಳಿಯೈತೆ ಬಿಡ ಇದು. ಹಳೆಯ ದೇವ್ರ ಒಂದ್ ಕೆಲಸ ಮಾಡ್ತೇನ, ಮೂರನೇದೊಂದು ನೋಡ್ತೇನ.
ಏನ್ ಹೇಳಪ್ಪ, ಎಲ್ಲಿ ಹೊಡೆದ್ರು ಸಾಯ್ತಿ ನೀನು? ಏ ಯವ್ವ, ಯಾಡ ನನ್ನ ಜೀವ ಹಿಂಡಾಕತ್ತ ಅಂತ ಹೊಯ್ಕೊಳಕತ್ತೀನಿ, ಮತ್ತೆ ಮೂರನೇದಾಗ ಕೆಲಸ ಐತಿ ಎಲ್ಲಿ ನಿನಗ?
ಏ ಹುಚ್ಚಪ್ಪ, ಅದು ಮೂರನೇದ್ ನೋಡ್ತಿ ಅಂತಂದ್ರ ಆ ರೀತಿ ಎಲ್ಲ ನಾ ಹೇಳಿದ್ದು.
ಮತ್ತೆ ಇದ್ಯಾವ ರೀತಿ?
ನಾ ಹೇಳಿದ್ದು ಅದು ಬ್ಯಾರೆನ ಐತಿ.
ಬ್ಯಾರೆನ ಐತಿ ಅಂದ್ರ
ಅದು ಬ್ಯಾರೆನ ಐತಿ.
ಗೊತ್ತಾಗ್ಲಿಲ್ಲ ಮಾವ ನಂಗ.
ಅದು ಬ್ಯಾರೆನ ಐತಿ.